Hello everyone, welcome to Kashvija Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಇದುವರೆಗೆ ಯಾವುದೇ ವ್ಲಾಗ್ಸಲ್ಲಿ ನನ್ನ ನೇಮ್ನ ನಿಮಗೆ ತಿಳಿಸ್ಕೊಟ್ಟಿಲ್ಲ. ಗೊತ್ತಿರೋರು, ನನಗೆ ಪರಿಚಯ ಇರೋರು ವ್ಲಾಗ್ಸ್ನ ನೋಡ್ತಾ ಇದ್ದರೆ ಗೊತ್ತಿರುತ್ತೆ. ನನಗೆ ಗೊತ್ತಿಲ್ಲದೆ ಇರೋರು ವ್ಲಾಗ್ಸ್ನ ನೋಡ್ತಾ ಇದ್ದಾರೆ, ಸೊ ಅವ್ರಿಗೆ ನನ್ನ ಹೆಸರು ಗೊತ್ತಿರಲ್ಲ. ಹಾಗಾಗಿ ನನ್ನ ಹೆಸರು ತಿಳಿಸ್ಕೊಡ್ತಾ ಇದ್ದೀನಿ. ಭವ್ಯ ಅಂತೇಳಿ ನನ್ನ ಹೆಸರು. ಸೊ ಈ ವ್ಲಾಗ್ ಮುಖಾಂತರ ನಿಮಗೆ ನನ್ನ ನೇಮ್ನ ತಿಳಿಸ್ಕೊಡೋಣ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇವಾಗ ಆಲ್ರೆಡಿ ಟೈಮು ಒಂದು 9:30 ಆಗಿದೆ. ಸೊ ಇದು ಆಫೀಸ್ಗೆ ಹೋಗೋ ಟೈಮು, ಆಫೀಸಲ್ಲಿ ಇರಬೇಕಿತ್ತು ಇಷ್ಟರಲ್ಲಿ. ಆದರೆ ಇವತ್ತು ನಾನು ಲೀವ್ ಹಾಕಿದ್ದೀನಿ ಆಫೀಸ್ಗೆ. ಅದಕ್ಕೋಸ್ಕರ ನಾನಿವತ್ತು ಆಫೀಸ್ಗೆ ಹೋಗಿಲ್ಲ, ಊರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತೇಳಿ ನಿಮಗೆ ನಾನು ಮುಂದೆ ತಿಳಿಸ್ಕೊಡ್ತೀನಿ, ಯಾವುದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೀವಿ ಅಂತ. ಡೈಲಿ ಬಿಸಿಲಿತ್ತು ನಿನ್ನೆ ಮತ್ತು ಇವತ್ತು ಎಲ್ಲ ಫುಲ್ಲು ವೆದರ್ ಚೇಂಜ್ ಆಗಿಬಿಟ್ಟಿದೆ. ಫುಲ್ ಕೋಲ್ಡ್ ವಾತಾವರಣ, ಎಲ್ಲರಿಗೂ ಆಲ್ಮೋಸ್ಟ್ ಮನೆಯಲ್ಲಿ ಕೋಲ್ಡ್ ಆಗಿಬಿಟ್ಟಿದೆ. ವೆದರು ಸಡನ್ನಾಗಿ ಚೇಂಜ್ ಆಯ್ತಲ್ಲ, ಹಾಗಾಗಿ ನನಗೂ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಇವಾಗ ಮತ್ತೆ ಗಾಡೀಲಿ ಹೋಗ್ತೀವಿ, ಥಂಡಿ ಮತ್ತೆ ಆಗಿಬಿಡುತ್ತೆ, ನೋಡಬೇಕು. ಹಾಗೆಯೇ ನಾನು ಇವಾಗ ಆಲ್ರೆಡಿ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ, ಹೊಸ ಡ್ರೆಸ್ಗಳನ್ನ ತಗೊಂಡಿದ್ದೆ ಅಂತ. ಆ ಡ್ರೆಸ್ಸಲ್ಲಿ ಇದು ಒಂದು ಡ್ರೆಸ್ಸು. ಸೊ ತುಂಬ ಚೆನ್ನಾಗಿದೆ, ಕಲರ್ ನನಗೆ ತುಂಬ ಇಷ್ಟ ಆಯಿತು. ಜಸ್ಟ್ 200 ಅಷ್ಟೇ, ಆರಾಮಾಗಿ ತಗೋಬೋದಲ್ವಾ. ಡಾಲ್ಫಿನ್ ಅಂತ ಹೇಳ್ಬಿಟ್ಟು ಅದು ಬಟ್ಟೆ ಅಂಗಡಿ ಹೆಸರು. ಸೊ ನಾನು ಅಲ್ಲೇ ಜಾಸ್ತಿ ಪರ್ಚೇಸ್ ಮಾಡೋದು ಬಟ್ಟೆಗಳನ್ನ. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. 200 ಅಂತ ಹೇಳ್ಬಿಟ್ಟು ತುಂಬ ಕ್ವಾಲಿಟಿ ಏನು ಲೋ ಇಲ್ಲ, ಚೆನ್ನಾಗಿದೆ, ಆರಾಮಾಗಿ ತಗೋಬೋದು. ಲಗ್ಗೆರೆಲ್ಲೇ ಇರೋದು ಅದು ಅಂಗಡಿ. ಹಾಗಾಗಿ ನಾನು ನಮ್ಮ ಅಕ್ಕ ಎಲ್ಲ ಅಲ್ಲೇ ಪರ್ಚೇಸ್ ಮಾಡ್ತೀವಿ ಜಾಸ್ತಿ.
ಇವಾಗ ನಮ್ಮ ಅಕ್ಕ ಕೂಡ ರೆಡಿ ಆಗ್ತಾಯಿದ್ರು ಆಫೀಸ್ಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಅವ್ರಿಗೂ ಟೈಮ್ ಆಗಿತ್ತು, ಅಂದರೆ ಒಂದು ಸ್ವಲ್ಪ ಆಫೀಸ್ಗೆ ಇನ್ನೇನು ಹೊರಡೋ ಟೈಮ್ ಆಗಿತ್ತು. ಅದಕ್ಕೋಸ್ಕರ ಲಾಸ್ಟಲ್ಲಿ ಅವರು ರೆಡಿಯಾಗಿ ಹೋಗ್ತಾಯಿದ್ರು. ಹೇಳ್ತಾಯಿದ್ರು ನಂದು ವೀಡಿಯೋ ತಗೊಂಬೇಡ ಅಂತ ಹೇಳ್ಬಿಟ್ಟು. ನಾನು ಏನು ಸ್ವಲ್ಪ ತಗೊತೀನಿ ಅಷ್ಟೇ, ತುಂಬ ತಗೊಳ್ಳಲ್ಲ ಅಂತ ಕೂಡ ಹೇಳ್ತಾ ಇದ್ದೆ. ಸ್ವಲ್ಪ ನಾಚಿಕೆ, ಅದಕ್ಕೋಸ್ಕರ ಅವರು ಬೇಡ ಅಂತ ಹೇಳ್ತಿರ್ತಾರೆ. ಮುಜುಗರ ಅಲ್ವಾ ಫಸ್ಟು, ಅದಕ್ಕೋಸ್ಕರ ಬೇಡ ಅಂತ ಹೇಳ್ತಾಯಿದ್ರು. ಮತ್ತು ನಮ್ಮ ಅಕ್ಕನ ಮಗಂಗೆ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಅವನು ಸ್ಕೂಲ್ಗೂ ಹೋಗಿರಲಿಲ್ಲ. ಅವನು ಮೋನಿಶ್ ಅಂತ ಹೇಳ್ಬಿಟ್ಟು ನಾವು ಮೋನಿ ಅಂತ ಹೇಳಿ ಕರಿತಿರ್ತೀವಿ. ಅವ್ನಿಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಅವನು ರಜಾ ಹಾಕಿದ್ದ ಸ್ಕೂಲಿಗೆ. ಹುಷಾರಿಲ್ಲದೆ ಇರೋದಕ್ಕೆ ಅವನ ಮುಖ ನೋಡೋಕ್ಕಾಗ್ತಾಯಿರಲಿಲ್ಲ, ಅಷ್ಟು ಬಾಡೋಗಿತ್ತು, ಅಷ್ಟು ಬೇಜಾರಾಗಿತ್ತು ಅವನಿಗೆ ಹುಷಾರಿಲ್ವಲ್ಲ ಅಂತ. ಆಲ್ಮೋಸ್ಟ್ ಅವನು ಹುಷಾರು ತಪ್ಪಲ್ಲ, ಇವಾಗೇನೋ ವೆದರ್ ಚೇಂಜ್ ಆಗಿರೋದ್ರಿಂದ ಜ್ವರ ಇತ್ತು. ಮತ್ತು ನಾವು ಹಾಗೇ ಟಿಫನ್ ಎಲ್ಲ ಮಾಡಿಕೊಂಡು ಹೊರಟ್ವಿ. ನಾನು ನಮ್ಮಣ್ಣ ಇಬ್ಬರೂ ಹೋಗಿದ್ವಿ ಊರಿಗೆ. ಸೊ ಹೋಗ್ತಾ ಇರ್ಬೇಕಾದ್ರೆ ಹೆಲ್ಮೆಟ್ ಕೂಡ ಹಾಕ್ಕೊಂಡಿದ್ವಿ, ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೋಸ್ಕರ. ಇಬ್ಬರು ಹೋಗ್ಬೇಕಾದ್ರೆ ಈ ಕಡೆ ಕೆಂಗೇರಿ ರೂಟ್ ಹೋದ್ವಿ, ನಾಯಂಡಹಳ್ಳಿ ಕಡೆಯಿಂದ, ನಮ್ಗೆ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ವೀಕ್ ಎಂಡಲ್ಲಿ ಟ್ರಾಫಿಕ್ ಇರುತ್ತೆ, ವೀಕ್ ಡೇಸಲ್ಲಿ ಕೂಡ ಅಷ್ಟೇ ಟ್ರಾಫಿಕ್ ಇತ್ತು. ತುಂಬ ಜನ ಓಡಾಡೋರು ಓಡಾಡ್ತಾಯಿದ್ರು. ವೀಕೆಂಡಲ್ಲಿ ಅಷ್ಟೇ ಅಲ್ಲ, ವೀಕ್ ಡೇಸಲ್ಲೂ ಬೆಂಗಳೂರು ಟ್ರಾಫಿಕ್ಕಾಗೇ ಇರುತ್ತೆ. ನಾಯಂಡಹಳ್ಳಿಲೂ ತುಂಬ ಜನನೇ ಇದ್ದರು ಓಡಾಡೋರು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ವೆಹಿಕಲ್ಸ್ಗಳು ಹೋಗ್ತಾ ಇದೆ ರೋಡಲ್ಲಿ ಅಂತ ಹೇಳ್ಬಿಟ್ಟು.
ಸೊ ನಾವಿವಾಗ ನಾಯಂಡಹಳ್ಳಿ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಕೆಂಗೇರಿಗೆ ಬಂದ್ವಿ. ಕೆಂಗೇರಿ ಹತ್ರ ಮೆಟ್ರೋ ಇದೆಯಲ್ಲ, ಅಲ್ಲಿ ಗಾಡಿನ ಪಾರ್ಕ್ ಮಾಡ್ತಾಯಿದ್ದೀವಿ ಊರಿಗೆ ಹೋಗಬೇಕು ಅಂತ. ನಮ್ಮ ಅಣ್ಣನ ಫ್ರೆಂಡ್ ಕೂಡ ಊರಿಗೆ ಬರ್ತಾ ಇದ್ದಾರೆ. ಅವರು ನಮ್ಮೂರವ್ರು ಕೂಡ. ಅವ್ರದ್ದು TT ಗಾಡಿ ಇದೆ, ಅವರು TTಲಿ ಹೋಗ್ತಾ ಇದ್ರಂತೆ ಊರಿಗೆ. ಅದಕ್ಕೆ ಸರಿ ನಾವು ಅವ್ರ ಜೊತೆನೇ ಹೋಗಿ ಬರೋಣ, ತುಂಬ ಜನನೂ ಇರಲಿಲ್ಲ ಅವರು TTಲಿ ಹೋಗೋರು. ಅದಕ್ಕೋಸ್ಕರ ನಾವು TTಲೇ ಹೋಗ್ಬಿಟ್ಟು ಬರೋಣ ಆರಾಮಾಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಮ್ಮ ಅಣ್ಣಂಗೂ ಸ್ವಲ್ಪ ಹುಷಾರಿರಲಿಲ್ಲ, ಅವನಿಗೂ ಸ್ವಲ್ಪ ನೆಗಡಿ ಕೆಮ್ಮೆಲ್ಲ ಇತ್ತು. ಗಾಡಿ ಓಡ್ಸೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತಲ್ವ, ಅದಕ್ಕೆ ಅವ್ರ ಜೊತೆನೇ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅವ್ರ ಜೊತೆನೇ ಹೋದ್ವಿ ನಾವು ಊರಿಗೆ. ಅವರು ನಾವು ಬಂದೊಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು ಕೆಂಗೇರಿಗೆ ಬರೋಷ್ಟರಲ್ಲಿ. ಟ್ರಾಫಿಕ್ ಇತ್ತಂತ ಹೇಳ್ಬಿಟ್ಟು ಅವರು ಸ್ವಲ್ಪ ಬರೋದು ಲೇಟ್ ಆಯಿತು. ಸ್ವಲ್ಪ ಬೇಜಾರಾಯಿತು ವೆಯ್ಟ್ ಮಾಡೋಕ್ಕೆ. ಅಂದ್ರೂ ಓಕೆ, TTಲಿ ಆರಾಮಾಗಿ ಕುತ್ಕೊಂಡು ಹೋಗ್ಬೋದಲ್ವ, ಗಾಳಿ ಎಲ್ಲ ಏನಿರಲ್ಲ ಗಾಡಿ ಥರ.
<laughs> ಏನು ಮಾಡ್ಕೊಂಡೆ? ಹಾಂ,
ಅದಕ್ಕೆ ಕಾಯ ಬಿದ್ಬಿಟ್ಟೆ.
ಏನು ಗಾಯ ಬಿದ್ಬಿಟ್ಟ?
ಅಮ್ಮ, ನಂಗೂ ಲಿಪ್ಸ್ಟಿಕ್.
ತಂದಿಲ್ಲ ಕಣಪ್ಪ, ನೆಕ್ಸ್ಟ್ ಟೈಮ್ ಬಂದಾಗ ತಂದ್ಕೊಡ್ತೀನಿ ಆಯಿತಾ? ಆಟಾಡೋಗು, ಆಟಾಡು.
ಅಮ್ಮ, ಹೆಂಗೆ?
ಹ್ಞೂ ಹ್ಞೂ ಆಹಾ, ನಿಂಗೆ ಪಾಪ ಗೊತ್ತಿಲ್ಲ ಅಲ್ವಾ ಪಾಪು ಹೆಂಗೆ ಆಟಾಡೋದಂತ?
ಹೆಂಗೆ?
ಏನು ಗೊತ್ತದದು ಪಾಪು ಗೊತ್ತಿಲ್ಲ ಹಂಗಿಂಟು ಆಮೇಲೆ ಒಡೆದೋಯ್ತದೆ.
ಪಾಪಚ್ಚಿ ನೀನು. ಒಡೆದೋಗುತ್ತೆ.
ಅಮ್ಮ, ಬೇಡ.
ಯಾಕೆ? ಹಾಂ, ಸೊ ನಾವಿವಾಗ ಬೆಂಗಳೂರಿಂದ ಜರ್ನಿ ಮುಗಿಸ್ಕೊಂಡು ಊರಿಗೆ ಬಂದ್ವಿ ಜಸ್ಟ್ ಇವಾಗ.
ಕೊಳೆ.
ನನ್ನ ಮಗಳು ಇಲ್ಲೇ ಆಟ ಆಡ್ತಾ ಇದ್ದಾಳೆ ಹೊರ್ಗಡೆನೇನೆ. ನಾವು ಇವಾಗ ಬೆಂಗಳೂರಿಂದ ಊರಿಗೆ ಬಂದ್ವಿ. ಊರಿಗೆ ಬಂದಿದ್ದ ಉದ್ದೇಶ ಏನಂತಂದರೆ, ಇವತ್ತು ವೋಟಿಂಗ್ ಇದೆ ಊರಲ್ಲಿ. ಚನ್ನಪಟ್ಟಣ ರೀ ಎಲೆಕ್ಷನ್ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ನಾವು ವೋಟ್ ಹಾಕೋಕ್ಕೆ ಅಂತ ಊರಿಗೆ ಬಂದಿದ್ದು. ಇನ್ನೂ ಓಟೇನು ಹಾಕಿಲ್ಲ, ಹಾಕಬೇಕು. ಇವಾಗ ಬಂದೆ ಅಲ್ವಾ, ಒಂದು ಸ್ವಲ್ಪ ಹೊತ್ತು ಮನೇಲಿ ಇದ್ಬಿಟ್ಟು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳಿ ಇನ್ನೂ ಮನೇಲಿದ್ದೀವಿ, ಓಟ್ ಹಾಕೋಕ್ಕೆ ಹೋಗಿಲ್ಲ. ಏನು ಮಾಡ್ತಾಯಿದ್ಯಾ ಪಾಪು ನೀನು?
ತುಂಬಿ ಅಮ್ಮ.
ಹ್ಞೂ ಹ್ಞೂ
ಹಿಂಗೆ ನಮ್ಮಪ್ಪ ಸಯ ತಗೊಂಡಿದ್ದೀನಿ.
ನಮ್ಮಮ್ಮ ಇಲ್ಲಿ ಪೌಡ್ರ್ ಪ್ಯಾಕ್ ಮಾಡ್ತಾ ಇದ್ದಾರೆ, ಸಿರಿಧಾನ್ಯ ಪೌಡ್ರು. ಇದು ನಾವೇ ಮನೇಲಿ ಮಾಡ್ತೀವಿ. ಬೇರೆಯವರು ಎಷ್ಟೊಂದು ಜನ ತಗೋತಾರೆ, ಅದಕ್ಕೋಸ್ಕರ ಅವರು ಪ್ಯಾಕ್ ಮಾಡ್ತಾ ಇದ್ದಾರೆ. ಯಾರೋ ಕೇಳಿದ್ರು ಅನಿಸುತ್ತೆ. ಯಾರಮ್ಮ ಕೇಳಿರೋದು? ಚನ್ನಪಟ್ಟಣದವರ. ಆಲ್ಮೋಸ್ಟ್ ನಾವು ಬೆಂಗಳೂರುವರ್ಗನೂ ಕೊಡ್ತೀವಿ ಇದನ್ನು ಪೌಡ್ರನ್ನ. ಎಷ್ಟೊಂದು ಜನ, ತುಂಬ ಜನ ತಗೋತಾರೆ ಮನೇಲೇ ಮಾಡೋದ್ರಿಂದ. ಸುಸ್ತು, ಈ ಥರ ಶುಗರ್ ಲೆವೆಲ್ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ತುಂಬ ಒಳ್ಳೆಯದು. ಶೀತ ಇದ್ರೂ ಅಷ್ಟೇ ಈ ಪೌಡ್ರಿಂದ ತುಂಬ ಚೆನ್ನಾಗೇ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ನಾವೇ ಮನೇಲಿ ಮಾಡಿ ಇದನ್ನು ಸೇಲ್ ಮಾಡ್ತೀವಿ. ಜ್ಞಾನ ಸಿರಿ ಅಂತ ಹೇಳ್ಬಿಟ್ಟು ಈ ಸಿರಿಧಾನ್ಯಕ್ಕೆ ನಾವು ಹೆಸರಿಟ್ಟಿರೋದು. ತುಂಬ ವರ್ಷಗಳಿಂದನೇ ಇದನ್ನು ನಾವು ಮಾಡ್ತಾ ಇದ್ದೀವಿ. ಅಂದರೆ ನಮ್ಮಮ್ಮ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಮನೇಲೇ ಮಾಡ್ತಾರೆ. ತುಂಬ ಥರ ಐಟಮ್ಸ್ನ ಯೂಸ್ ಮಾಡ್ತಾರೆ ಇದಕ್ಕೆ. ನಾನು ನಮ್ಮಮ್ಮ ಇಬ್ಬರು ಇವಾಗ ಓಟ್ ಹಾಕೋಕ್ಕೆ ಹೋಗ್ತಾ ಇದ್ದೀವಿ. ಓಟ್ ಹಾಕ್ಬಿಟ್ಟು ಬಂದು ಊಟ ಮಾಡಿಕೊಂಡು ಬೆಂಗಳೂರಿಗೆ ಹೊರಡ್ತೀವಿ ನೆಕ್ಸ್ಟು.
ಇವಾಗ ನಾನು ಮತ್ತು ನಮ್ಮಮ್ಮ ಇಬ್ಬರೂ ಓಟ್ ಹಾಕ್ಬಿಟ್ಟು ಬಂದ್ವಿ. ಆದರೆ ಓಟ್ ಹಾಕಿರೋದು ಸ್ವಲ್ಪ ಮಿಸ್ ಆಗಿದೆ, ಅಷ್ಟು ನೀಟಾಗಿ ಕಾಣಿಸ್ತಾನೆ ಇಲ್ಲ ಅದರಲ್ಲಿ. ಓಟೆಲ್ಲ ಹಾಕಿ ಬಂದಮೇಲೆ ನೆಕ್ಸ್ಟ್ ನಮ್ಮ ಅತ್ತೆ ಮನೆಗೆ ಊಟಕ್ಕೆ ಕರೆದಿದ್ರು, ಒಬ್ಬಟ್ಟು ಊಟ. ನಮ್ಮ ಅತ್ತೆ ಅಂತ ಅಂದರೆ ನಮ್ಮ ಅಪ್ಪನ ಅಕ್ಕ ಆಗಬೇಕು ಇವರು. ಒಂದೇ ಊರಿಗೆ ಮದುವೆ ಮಾಡಿಕೊಟ್ಟಿರೋದು. ಸೊ ಅವರು ಇಲ್ಲೇ ಊಟ ಮಾಡ್ಕೊಂಡು ಹೋಗೋರಿ ಅಂತ ಹೇಳ್ಬಿಟ್ಟು ಕರೆದಿದ್ರು. ನಾವು ಊರಿಗೆ ಬಂದಾಗ ಇದೇ ಫಸ್ಟ್ ಟೈಮ್ ಸ್ವೀಟ್ ಊಟ ಮಾಡ್ತಾ ಇರೋದು. ಏಕೆಂದರೆ ಇದು ಕಾರ್ತಿಕ್ ಮಾಸ, ಯಾರೂ ನಾನ್ ವೆಜ್ ಮಾಡಲ್ಲ, ನಾವು ತಿನ್ನೋದು ಇಲ್ಲ ಒಂದು ತಿಂಗಳು ಪೂರ್ತಿ ಕಾರ್ತಿಕ್ ಮಾಸ ಮುಗಿಯೋವರೆಗೂ. ಅದಕ್ಕೋಸ್ಕರ ಅಲ್ಲಿ ಒಬ್ಬಟ್ಟು ಊಟ ಮಾಡಿದರು. ಕಾರ್ತಿಕ್ ಮಾಸ ಇಲ್ಲ ಅಂತಂದಿದ್ರೆ ನಾನ್ ವೆಜ್ ಊಟನೇ ರೆಡಿಯಾಗಿರ್ತಿತ್ತು. ಪಾಪ ನಮ್ಮ ಅತ್ತೆ ನಾವು ಬೆಂಗಳೂರಿಗೆ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹಪ್ಳ ಕರೀತಾ ಇದ್ದರು, ತಿನ್ಕೊಂಡು ಹೋಗ್ಲಿ ಅಂತ. ನಮ್ಮ ಅಣ್ಣಂಗೆ ಸ್ವಲ್ಪ ಬೆಂಗಳೂರಲ್ಲಿ ಏನೋ ಕೆಲಸ ಇತ್ತಂತೆ, ಅದಕ್ಕೋಸ್ಕರ ಬೇಗ ಹೊರಟ್ವಿ. ಮತ್ತು ನಮ್ಮ ಅತ್ತೆ ಸಾಂಬಾರಂತೂ ಸಖತ್ತಾಗಿ ಮಾಡಿದರು. ಒಬ್ಬಟ್ಟು ಸಾಂಬಾರು ನನಗೆ ತುಂಬ ಇಷ್ಟ ಆಯಿತು ಮಾಡಿದ್ದು. ಒಬ್ಬಟ್ಟು ಸಾಂಬಾರಂತೂ 3 ಟೈಮು ತಿಂದ್ರೂ ಬೇಜಾರಾಗಲ್ಲ. ಅದರಲ್ಲೂ ಒಂದು ದಿನ ಇಟ್ಬಿಟ್ಟು ನೆಕ್ಸ್ಟ್ ಡೇ ತಿಂದರೆ, ಮಾಡಿದ್ದ ದಿನ ಬಿಟ್ಟು ನೆಕ್ಸ್ಟ್ ಡೇ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬೆಂಗಳೂರಿಗೆ ಹೊರಟ್ವಿ. ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಲಾಗ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ಎಲ್ಲರಿಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ನನ್ನ ಲಾಗ್ನ ನೋಡಿ ಅಂತ ಹೇಳ್ತೀನಿ. Thank you.